ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲೋ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಶ್ವೇತಾ ಅವ್ರ ಶಾಪ್ದು ಒಂದು ವೀಡಿಯೋಸ್ನ ತೊಗೊಂಬಂದಿನಿ, ನೋಡ್ಕೊಂಬನ್ನಿ. ಇದೇನಪ್ಪ ಶ್ವೇತಾ ಯಾವಾಗಲೂ ಇವ್ರದ್ದು ಅಂಗಡಿದೆ, ಇವ್ರ ಶಾಪ್ದು ವೀಡಿಯೋ ಮಾಡ್ತಿರ್ತಾರೆ ಅಂತ ಅನ್ಕೊಂತಾ ಇರ್ತೀರಲ್ಲ. ಸೊ ಏನು ಗೊತ್ತಾ, ಅವ್ರು ಹೊಸ ಹೊಸ ಸ್ಟಾಕ್ ಬಂದಾಗ ಕಾಲ್ ಮಾಡ್ತಾರೆ. ಸೊ ವೀಡಿಯೋಸ್ ಹಾಕಿ ವ್ಯೂವರ್ಸ್ಗೂ ಹೆಲ್ಪ್ ಆಗುತ್ತೆ, ನಿಮಗೂ ಹೆಲ್ಪ್ ಆಗುತ್ತೆ, ಶ್ವೇತಾ ಅವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ನಂದೊಂದು ಸಣ್ಣ ಪುಟ್ಟ ವೀಡಿಯೋ ತೊಗೊಳೋದ್ರಿಂದ ಏನು ತೊಂದರೆ ಇಲ್ಲಲ್ಲ. ಸೊ ಹಂಗಾಗಿ ಅವ್ರದ್ದೊಂದು ಶಾಪ್ದೊಂದು ವೀಡಿಯೋ ಮುಗಿಸ್ಕೊಂಡು ಬಂದೆ. ಸೊ ಹೊಸ ಹೊಸ ಕಲೆಕ್ಷನ್ ಇದೆ, ಎಲ್ಲ ಕಾಟನ್ ಕಲೆಕ್ಷನ್ ಸೂಪರಾಗಿದೆ. ಸೊ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅಷ್ಟೇ ವೀಡಿಯೋಸ್ ತೊಗೊಂಬಂದಿರೋದು, ಯಾಕೆಂದರೆ ನಂಗೆ ಟೈಮ್ ಇಲ್ಲ. ಯಾಕೆಂದರೆ ಒಂದು ವೀಡಿಯೋನ ತೊಗೊಂಬಂದಿದ್ದೀನಿ. ಸೊ ನೋಡ್ಕೊಂಬನ್ನಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಹಾಕಿರ್ತೀನಿ, ಬೇಕಿದ್ದರೆ ಶಾಪ್ಗೆ ವಿಸಿಟ್ ಮಾಡಿ, ಕಾಲ್ ಮಾಡಿ ಎನ್ಕ್ವೈರಿ ಮಾಡ್ಬೋದು, ವಿಡಿಯೋ ಕಾಲ್ ಮಾಡಿ ಸೆಲೆಕ್ಟ್ ಮಾಡ್ಬೋದು. ಯಾವುದಾದ್ರು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಅದರಲ್ಲೂ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಬೆಸ್ಟ್ ಅಂದರೆ ಶಾಪ್ ವಿಸಿಟ್ ಮಾಡೋದಕ್ಕೆ ಅಂತಂದರೆ ವಿಡಿಯೋನಲ್ಲಿ ಒಂದು ಕಲರ್ ಕಾಣಿಸ್ತಾ ಇರುತ್ತೆ, ರಿಯಲಾಗಿ ನೋಡಿದಾಗ ಒಂಥರ ಕಲರ್ಸ್ ಇರುತ್ತೆ. ಸೊ ಬೆಸ್ಟ್ ಅಂತ ಅಂದರೆ ನಾವು ಶಾಪ್ ವಿಸಿಟ್ ಮಾಡಿ ಯಾವ್ಯಾವ ಕಲರ್ಸ್ ಬೇಕು ಅಂತ ತೊಗೊಂಬಿಟ್ರೆ ಬೆಸ್ಟ್ ಅನಿಸುತ್ತೆ. ದೂರ ದೂರ ಇರೋರಿಗೆ ಏನೂ ಮಾಡೋಕ್ಕಾಗಲ್ಲ. ಸ್ಕ್ರೀನ್ಶಾಟ್ ತೆಗೆದು ಬೇಕಿದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಸೊ ವಿಡಿಯೋಗಳನ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಗೊತ್ತಲ್ಲ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಸೊ ನೋಡ್ಕೊಂಬನ್ನಿ, ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you.
ಬನ್ನಿ ಸ್ನೇಹಿತರೆ, ಒಳಗೋಗೋಣ. ಯಾವ ಕಲೆಕ್ಷನ್ ಇದೆ ಶ್ವೇತಾ ಅವ್ರ ಶಾಪಲ್ಲಿ ಅಂತ ನೋಡೋಣ. ಸೊ ಆಲ್ರೆಡಿ ಒಂದಷ್ಟು ಕಸ್ಟಮರ್ ಬಂದು ಒಂದಷ್ಟು ಬಟ್ಟೆಗಳನ್ನ ತೆಗ್ಸಾಕ್ಬಿಟ್ಟಿದ್ದಾರೆ. ಸೊ ನಾನು ಸ್ವಲ್ಪ ಲೇಟ್ ಆಯಿತು ಬಂದಿದ್ದು. ಇದು ನೀವು ನೋಡ್ತಾ ಇರೋ ಅಂಥದ್ದು ಶ್ರೀ ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ಸ್ ಈ ಶಾಪಿಂದ. ಸೊ ಈ ಸಲನೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಸೊ ಅದರಲ್ಲೂ ನಾನು ಹೇಳಿ ಹೇಳಿ ತರಿಸ್ತಾ ಇರ್ತೀನಿ ಯಾವ ಕ್ಲಾತ್ಗಳಂದರೆ ಕಾಟನ್ ಡ್ರೆಸ್ಗಳು. ಸೊ ಯಥಾ ಪ್ರಕಾರ ಕಾಟನ್ ಡ್ರೆಸ್ಸು ಮತ್ತೆ ರೀಸ್ಟಾಕ್ ಮಾಡಿದ್ದಾರೆ. ಸೊ ಒಂದು ಸಲಕ್ಕಿಂತ ಇನ್ನೊಂದು ಸಲಕ್ಕಿಂತ ಮತ್ತೊಂದು ಸಲಕ್ಕಿಂತ ಒಳ್ಳೊಳ್ಳೆ ಕಲೆಕ್ಷನು ಪ್ರತಿ ಸಾರಿನೂ ಬರ್ತಾ ಇರುತ್ತೆ. ಸೊ ನೋಡೋಣ ಬನ್ನಿ ಯಾವ ಕಲೆಕ್ಷನ್ ಇದೆ ಅಂತ. ಸೊ ಇದು ಸ್ಲೀವ್ಲೆಸ್ ಡ್ರೆಸ್ಗಳು. ಇದರಲ್ಲಿ ದುಪ್ಪಟ್ಟ ಸೆಟ್ ಅಂತೂ ತುಂಬಾ ಚೆನ್ನಾಗಿದೆ. ಒಂಥರ ಖಾದಿ ಬಟ್ಟೆ ಅಂತಾರಲ್ಲ ಆ ರೀತಿಯಾಗಿದೆ, ತುಂಬಾ ಚೆನ್ನಾಗಿದೆ ಕ್ಲಾತ್ ಅಂತೂ. ಸೊ ಯಾರೆಲ್ಲ ಸ್ಲೀವ್ಲೆಸ್ಸು ಇಷ್ಟಪಡ್ತೀರಾ ಅಂಥವ್ರಿಗೆ ತುಂಬಾ ಚೆನ್ನಾಗಿದೆ.
Shwetha ಕಲರ್ಸು
ಇದ್ರಲ್ಲಿ ಸಿಂಗಲ್ ಅಷ್ಟೇ
ಚೆನ್ನಾಗಿದೆ. ಸ್ವಲ್ಪ ಈ ಸತಿದೆ ಇದು ಹೊಸ ಪ್ಯಾಟ್ರನ್.
ಹೊಸ ಪ್ಯಾಟರ್ನ್.
ಸೊ ವಿಡಿಯೋಗಂತ ಹೋದಾಗ ಇವ್ರು ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಮಾಡ್ತಾಯಿದ್ರು. ಸೊ ಕಾಪಿರೈಟ್ ಕಾಲಮ್ಗೆ ಹೋಗುತ್ತೆ ಅಂತ ಸ್ವಲ್ಪ ನಾನೇ ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ eight fifty, eight hundred, nine fifty, thousand fifty, thousand two fifty ಈ ರೇಟಲ್ಲೆಲ್ಲ ಇದೆ. ತುಂಬ ಚೆನ್ನಾಗಿದೆ ಈ ಸಲನೂ ಕಲೆಕ್ಷನ್ನು, ಎಲ್ಲ ಕಾಟನ್ನು. ಸೊ ತುಂಬ ಚೆನ್ನಾಗಿರುತ್ತೆ. ಬಿಸಿಲಿಗಂತೂ ಕಾಟನ್ನು ಏಳು ಮಾಡಿಸ್ದಂಗಿರುತ್ತೆ, ಸ್ಟಿಚ್ ಮಾಡಿಸೋದೇ ಬೇಡ, ಆ ರೀತಿಯಾದಂತಹ ಡ್ರೆಸ್ಗಳನ್ನೆಲ್ಲವೂ ಕೂಡ ತಂದಿದ್ದಾರೆ. ಇನ್ನು ನ್ಯೂ ಇಯರ್ಗೆ ಎಲ್ಲ ಕೂಡ ಮಾಡ್ರನ್ ಡ್ರೆಸ್ಗಳನ್ನ ತರ್ತಾ ಇದ್ದಾರೆ. ಸೊ ಈ ಸಲ ಈ ಸಲ ಸೈಜಸ್ ಬಂದು ಎಮ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಈಗ ಏನೇನು ತೋರಿಸ್ತಾ ಇದ್ದೀನಿ ಇದೆಲ್ಲ ಬಂದಿದೆ. So three X L, four X L, five X L ಈ ಥರ ಎಲ್ಲ ಬೇಕು ಅಂದರೆ ನೆಕ್ಸ್ಟ್ ವೀಕ್ ಅವರು ಹೋಗ್ತಾ ಇದ್ದಾರೆ. ಬುಧವಾರ ಗುರುವಾರ ಕಳ್ಕೊಂಡು ಬಂದರೆ ನಿಮಗೆ ಸ್ವಲ್ಪ ದಪ್ಪಗಿರೋರಿಗೆಲ್ಲ ಸೈಜಸ್ ಸಿಗುತ್ತೆ. ಬಟ್ ಈ ಸಲ ಮಾತ್ರ ಎಮ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಈಗ ಏನೇನು ಡ್ರೆಸ್ಗಳನ್ನ ತೋರಿಸ್ತಾ ಇದ್ದೀನಿ ಇದರಲ್ಲೆಲ್ಲ ಸೈಜ್ ಕೂಡ ಸಿಗುತ್ತೆ. ಸೊ ಒಳ್ಳೊಳ್ಳೆ ಕಲರ್ಸ್ ಇದೆ. ಮತ್ತು ಕಸ್ಟಮರು ನನ್ನ ವೀವರ್ಸ್ ಎಲ್ಲರೂ ಕೂಡ ತುಮಕೂರು, ಬೆಂಗಳೂರು, ಶಿವಮೊಗ್ಗ ಎಲ್ಲ ಕಡೆಯಿಂದ ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಶ್ವೇತಾ ಅವರು ಅದನ್ನು ಹೇಳಿದಾಗ. ಸೊ ಎಲ್ಲ ಕಡೆ ಸ್ನೇಹಿತರೆ, ಲೇಡೀಸ್ಗಂತೂ ಇವಾಗ ಗೊತ್ತೇ ಇದೆ, ಎಲ್ಲ ಫ್ರೀ ಬಸ್ ಇದೆ, ಆರಾಮಾಗಿ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಏನು ಬಸ್ಸಿಗೇನು ವೆಯ್ಟ್ ಮಾಡೋಂಗಿರಲ್ಲ. ಸೊ ಯಾವಾಗಲೂ ಬಸ್ಗಳು ಬರ್ತಾನೇ ಇರುತ್ತೆ ನಮ್ಮ ಗುಬ್ಬಿ ಸೈಡ್ ಅಂತೂ. ಸೊ ಫ್ರೀಯೂ ಇರುತ್ತೆ, ಆರಾಮಾಗಿ ಬರ್ಬೋದು
ಕಲರ
ಸಿಂಗಲ್ ಇದೆ,
ನೀವು.
ಸಿಂಗಲ್ ಸೂಪರ್.
ಇದು ಸಿಂಗಲ್. ಎಲ್ಲ ಸಿಂಗ್ ಕಲರ್ ಅಲ್ಲಿ ಇದೆ.
ಇದೆಷ್ಟು ಏನು ರೇಟ್ ಇದೆಲ್ಲ?
ಇದೆಲ್ಲ ನೈನ್ ಫಿಫ್ಟಿ.
ನೈನ್ ಫಿಫ್ಟಿ. ಸೈಜ್ ಎಲ್ಲ ಇದೆಯಾ?
ಹ್ಮ್ ಸೈಜು ಬರೀ ಎರಡು ಅಷ್ಟೇನೆ, ಇನ್ನೊಂದು ಪೀಸ್ ಇರ್ಬೇಕಷ್ಟೇ.
ಅಷ್ಟೇ.
ಇದೊಂದಿದೆ, ಡಬಲ್ ಎಕ್ಸ್ ಎಲ್ ಖಾಲಿ ಆಗಿದೆ.
ಹ್ಞೂ.
ಶಾಪಲ್ಲಿ ಹೆಂಗೆ ಅಂದರೆ ಸ್ನೇಹಿತರೆ, ನಾನು ಹೇಳೋಕ್ಕೆ ಮುಂಚೆನೇ ಒಂದಷ್ಟು ಕಸ್ಟಮರು ತೊಗೊಂಡೋಗ್ಬಿಟ್ಟಿರ್ತಾರೆ. ನ್ಯೂ ಸ್ಟಾಕ್ ಬಂತು ಅಂದರೆ ಸಾಕು, ಅವ್ರಿಗೆ ಓಪನ್ ಮಾಡೋಕ್ಕೆ ಬಿಡಲ್ಲ ಜನಗಳು. ನಿಜವಾಗ್ಲೂ ಅಷ್ಟು ಫೇಮಸ್ ಆಗಿಬಿಟ್ಟಿದೆ ಇವ್ರ ಶಾಪ್ ಅಂತೂ. ಸೊ ಕಾಟನ್ ಡ್ರೆಸ್ಗಳಂತೂ ಈ ಸಲ ಎಲ್ಲ ಈಗೇನು ನೋಡ್ತಾ ಇದ್ದೀರಾ ಇದೆಲ್ಲ ಸಿಂಗಲ್ ಕಲರ್ಗಳು, ಮತ್ತು ಸೈಜ್ ಸಿಗುತ್ತೆ. ಸಿಂಗಲ್ ಕಲರ್ ಅಷ್ಟೇ ತಂದಿರೋದು ಈ ಸಲ. ಸೊ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು. ಆಲ್ರೆಡಿ ಒಂದಷ್ಟೆಲ್ಲ ಖಾಲಿಯೇ ಆಗಿಬಿಟ್ಟಿದೆ ಆಲ್ರೆಡಿ. ಸೊ ನಾನು ತ್ರೀ ಡೇಸಿಂದ ಹೇಳ್ತಾನೆ ಇದ್ದರು, ಬಟ್ ನಾನು ಫ್ರೀ ಇರಲಿಲ್ಲ ಹೋಗೋದಕ್ಕೆ. ಹಾಗಾಗಿ ಇವಾಗ ಒಂದು ಹಾಫ್ ಆನ್ ಅವರ್ ಫ್ರೀ ಮಾಡಿಕೊಂಡು ನಿಮಗೋಸ್ಕರ ಬಂದಿದ್ದೀನಿ ವೀಡಿಯೋಸ್ ತೊಗೊಳೋದಕ್ಕೆ. ಈ ಸಲ ಅಂತೂ ಬ್ಲಾಕಲ್ಲಿ ತುಂಬ ಕಲೆಕ್ಷನ್ ಬಂದಿದೆ. ಸುಮಾರಷ್ಟು ಜನ ಕೇಳ್ತಾ ಇದ್ರಂತೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಇದು ನಾನು ಒಂದು ಸೆಟ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದಂತೂ ಎಕ್ಸಿಲೆಂಟಾಗಿದೆ ಸ್ನೇಹಿತರೆ. ಸ್ವಲ್ಪ ಕಾಸ್ಟ್ಲಿ ಅದು, ತೌಸಂಡ್ ಟೂ ಫಿಫ್ಟಿ ಅಂತ ಅನಿಸುತ್ತೆ ಇದು. ಆರೆಂಜ್ ಕಲರ್ದು ತುಂಬ ಚೆನ್ನಾಗಿದೆ ಅಂಬ್ರಲಾ. ಸೊ ಗ್ರ್ಯಾಂಡಾಗಿದೆ. ಸೊ ಎಲ್ಲರೂ ಪಾರ್ಟಿ ಫಂಕ್ಷನ್ಗೆ ಹಾಕ್ಕೊಂಡು ಹೋಗೋದಕ್ಕೆ ಚೆನ್ನಾಗಿದೆ, ಬರ್ತಡೇ ಪಾರ್ಟಿ ಇದಕ್ಕೆಲ್ಲ, ದೇವಸ್ಥಾನಗಳಿಗೆ. ಸೊ ಒಂಥರ ಡೀಸೆಂಟ್ ಲುಕ್ಕು, ಯಾಕೆಂದರೆ ಈ ದೇವಸ್ಥಾನಗಳಿಗೆಲ್ಲ ಹೋಗೋದಕ್ಕೆ ಇದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಯಾರೆಲ್ಲ ಈ ಥರ ಲೈಕ್ ಮಾಡ್ತೀರಾ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಇದರಲ್ಲೂ ಕೂಡ ಎರಡು ಕಲರ್ ಇದೆ ಮತ್ತು ಫಿಟ್ಟಿಂಗ್ ಸೂಪರಾಗಿದೆ. ಸೊ ಯಾವುದೇ ಸೈಜ್ ತೊಗೊಳ್ಳಿ, ಫಿಟ್ಟಿಂಗ್ ನೀಟಾಗಿ, ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ನಾನು ಈ ಸಲ ಎಲ್ಲ ಡ್ರೆಸ್ಗಳು ಕೂಡ
ಅಂಬ್ರಲ್ಲನಾ?
ಅಂಬ್ರಲ್ಲ ಸೆಟ್
ತುಂಬ ಇಷ್ಟ ಆಯಿತು. ಯಾವಾಗ ಹೋದ್ರೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ ಡ್ರೆಸ್ಗಳು.
ಇದು Shwetha thousand two ಫಿಫ್ಟಿ
ಟೂ ಫಿಫ್ಟಿ. ಸೈಜ್ ಇದೆಯಾ Shweta?
ಹ್ಞೂ M to double X L.
ಸ್ವಲ್ಪ ಗ್ರ್ಯಾಂಡ್ ಆಗಿದೆ ಅಂತ ಸ್ವಲ್ಪ ರೇಟ್ ಜಾಸ್ತಿ.
ಹ್ಞೂ ಹಾಂ, ಡಿಸ್ಕೌಂಟ್ ಮಾಡಿಕೊಡ್ತೀನಿ.
ಸ್ವಲ್ಪ ಡಿಸ್ಕೌಂಟ್ ಹೋಗುತ್ತಾ? ಓಕೆ,
ಇದು ಓಪನ್ ಮಾಡಿ ಓಪನ್ ಮಾಡಲಾ?
ಸೆಟ್. ಹ್ಞೂ, ಒಂದು ಓಪನ್ ಮಾಡಿ. ಕಲರ್ ಸಿಂಗಲ್ ತಾನೇ ಇದೂ?
ಹ್ಞೂ, ಇಲ್ಲ, ಎರಡು ಕಲ್ ಇದು. ಹಾಂ, ಹೌದೌದು, ಸಿಂಗಲ್ ಸಿಂಗಲ್ ಸಿಂಗಲ್.
ಸಿಂಗಲ್ಲಾ? ಇದು ಚೆನ್ನಾಗಿದೆ ಈ ಸಲನೂ ಕಾಟನ್ ಡ್ರೆಸ್ಸು. ಸೊ ಕಾಟನ್ನು ಯಾರ್ಯಾರೆಲ್ಲ ಲೈಕ್ ಮಾಡ್ತೀರಾ, ಸೊ ಬೇಗ ಬಂದರೆ ಸಿಗುತ್ತೆ, ಇಲ್ಲ ಕಲೆಕ್ಷನ್ ಬೇಗ ಖಾಲಿ ಆಗುತ್ತೆ. ಅದರಲ್ಲಿ ಒಂದು, ಅದರಲ್ಲಿ ಎರಡು ಕಲರ್ಸ್ ಇದೆ, ಒಂದನ್ನು ತೋರಿಸ್ತಾರೆ. ಸೈಡ್ ಓಪನ್ ಕುರ್ತಿ ಅಲ್ಲ
ಹ್ಞೂ, ಸೈಡಪ್ಪ.
ನೋಡಿ, ಇದು ಕೂಡ. ಇದೆಲ್ಲ ಏನು ರೇಟು Shwetha?
ಇದೆಲ್ಲ same rate Shweta, nine fifty, nine nine nine.
Eight fifty, nine fifty. Okay, three piece set, pure cotton ಬಟ್ಟೆ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ.
ಕಾಟನ್ ಡ್ರೆಸ್ಗಳೆಲ್ಲ ಹೇಗೆ ಅಂತಂದರೆ ನೆರಳಲ್ಲೇ ಒಣಗಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಬಾಳಿಕೆ ಬರುತ್ತೆ. ಸೊ ಫಸ್ಟ್ ವಾಶ್ ಮಾಡಬೇಕಾದ್ರೆ ಯಾವತ್ತೂ ಕಾಟನ್ ಡ್ರೆಸ್ಗಳನ್ನ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನೀರಿಗೆ ಡಿಪ್ ಮಾಡಿ ಆಮೇಲೆ ವಾಶ್ ಮಾಡೋದ್ರಿಂದ ಕಲರು ಶೇಡ್ ಆಗೋದಿಲ್ಲ. ನೆರಳಲ್ಲಿ ಒಣಗಿಸೋದ್ರಿಂದನೂ ಕಲರ್ ಶೇಡ್ ಆಗೋಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ ಕಾಟನ್ ಡ್ರೆಸ್ಗಳಂತೂ. ಇವಾಗಂತೂ ಆಲ್ಮೋಸ್ಟು ಎಲ್ಲರೂ
ನೈನ್ ಫಿಫ್ಟಿನಾ?
ಹ್ಞೂ, ಇದೆಲ್ಲ ಸೇಮ್.
ಕೂಡ ಕಾಟನ್ ಡ್ರೆಸ್ನೇ ವೇರ್ ಮಾಡೋದು.
ಅದು ಸ್ವಲ್ಪ ಏಯ್ಟ್
ಇಲ್ಲ, ಏಯ್ಟ್ ಫಿಫ್ಟಿ ಇದು.
ಅದರಲ್ಲೂ ಕೂಡ
ಫಿಫ್ಟಿ,
ಸೊ ಇದು
ವೆರೈಟೀಸ್
ಸ್ವಲ್ಪ
ಫ್ರೀ ಅಂದರೆ
ಸಿಕ್ಕಾಬಟ್ಟೆ ಬಂದಿದೆ.
ಗ್ರ್ಯಾಂಡಾಗಿದೆ ಅದು. ಅದು
ಇದು
ದುಪ್ಪಟ್ಟ ಇಲ್ಲ,
ಸ್ವಲ್ಪ ಹೌದಾ?
ನೋಡಿ, ಟೂ ಪೀಸ್ set ಇದು.
Two piece ಸೆಟ್ಟು.
ದುಪ್ಪಟ್ಟ ಇಲ್ಲ, ಟೂ ಪೀಸ್ ಸೆಟ್. ಪಾಕೆಟ್ ಇದೆ, ಎರಡು ಕಡೆನೂ ಪಾಕೆಟ್.
ಇದರಲ್ಲಿ ಎಲ್ ಎರಡು ಕಲರ್ಸು.
ಹ್ಞೂ, ಎರಡು ಕಲರ್ಸ್ ಇದೆ.
ಕೆಲವೊಂದು ಬಾರಿ ಡ್ರೆಸ್ಗಳದ್ದು ಎಕ್ಸಾಕ್ಟ್ ರೇಟ್ನ ನಾನು ಹೇಳೋದಕ್ಕಾಗಲ್ಲ ಎಲ್ಲದನ್ನು ಕೂಡ, ಯಾಕೆಂದರೆ ನನಗೂ ವೀಡಿಯೋ ಮಾಡ್ಬೇಕಾದ್ರೆ ಕೆಲವೊಂದು ಸಲ ಮರ್ತು ಬಿಟ್ಟಿರ್ತೀನಿ. ಸೊ ಕೆಲವೊಂದಷ್ಟು ಮುಕ್ಕಾಲು ಭಾಗ ಡ್ರೆಸ್ಗಳೆಲ್ಲವೂ ಕೂಡ ನಿಮಗೆ ತೌಸಂಡ್ ಒಳಗಡೆ ಇರುತ್ತೆ. ಸ್ವಲ್ಪ ಗ್ರ್ಯಾಂಡಾಗಿರೋ ಅಂಥ ಡ್ರೆಸ್ಗಳೆಲ್ಲವೂ ಕೂಡ thousand hundred, thousand two hundred, two fifty ಈ ರೀತಿಯಾಗಿರುತ್ತೆ. ಕಾಟನ್ ಡ್ರೆಸ್ಗಳನ್ನ ನಾನು ಹೇಳ್ತಾ ಇರೋದು.
ಇದು ನೋಡಿ, ಇದು ಕೂಡ ಕಾಟನ್, ಪ್ಯೂರ್ ಕಾಟನು.
ನೆಕ್ಸ್ಟು ಇವ್ರದ್ದು ಇನ್ನೂ ಒಂದು ಶಾಪ್ ಓಪನ್ ಆಗ್ತಾ ಇದೆ.
ಇದರಲ್ಲಿ ಎರಡು ಸ ಎರಡು ಕಲರ್ಸ್ ಇದೆ, ಒಂದು ಬ್ಲ್ಯಾಕ್. ಸೊ ಈ ಸಲ ಅಂತೂ ಬ್ಲ್ಯಾಕ್ ಸಿಕ್ಕಾಪಟ್ಟೆ ಹಾಕಿದ್ದಾರೆ ನೋಡಿ. ತ್ರೀ ಪೀಸ್ ಸೆಟ್ಟು, ಸೈಜ್ ಎಲ್ಲನೂ ಇದೆ. ತುಂಬ ಚೆನ್ನಾಗಿದೆ ಇದಂತೂ ಪ್ಯಾಟ್ರನ್ನು, ಪ್ಯೂರ್ ಕಾಟನ್.
ಸೊ ಇವ್ರದ್ದು ನೆಕ್ಸ್ಟು ಇನ್ನೂ ಒಂದು ನ್ಯೂ ಇಯರ್ಗೆ ಹೊಸ ಶಾಪ್ ಓಪನ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ಎದುರುಗಡೆನೇ ಇವ್ರದ್ದು ಇನ್ನೊಂದು ಶಾಪು. ಅಲ್ಲೆಲ್ಲ ಸ್ವಲ್ಪ ಗ್ರ್ಯಾಂಡ್ ಆಗಿರೋಂಥ ಡ್ರೆಸ್ಗಳು, ಗೌನು ಈ ಥರದ್ದೆಲ್ಲ ತೌಸಂಡ್ ಮೇಲ್ಪಟ್ಟಿರೋಂಥ ಡ್ರೆಸ್ಗಳೆಲ್ಲ ಆ ಶಾಪಲ್ಲಿ ಇಡ್ತಾ ಇದ್ದಾರೆ. ಸೊ ಅದು ಶಾಪ್ ಓಪನ್ ಆದಮೇಲೆ ಖಂಡಿತ ಅದರದ್ದು ಕೂಡ ನಿಮಗೆ ವಿಡಿಯೋ ಬರುತ್ತೆ. ಸೊ ಇದರಿಂದ ಒಂದಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಹೆಲ್ಪ್ ಆಗಿದೆ. ಒಂದು ರೀಸನಬಲ್ ರೇಟಲ್ಲಿ ಡ್ರೆಸ್ಗಳು ಸಿಗ್ತಾ ಇದೆ ನಿಮ್ಮೆಲ್ರಿಗೂ ಅನ್ನೋ ಖುಷಿ ನನಗೂ ಇದೆ. ಸೊ ನಿಮಗೆಲ್ರಿಗೂ ಖುಷಿ ಆಗ್ತಾ ಇದೆಯಾ ಹೇಗೆ ಈ ವಿಡಿಯೋಸು ಅಂತ ಕಮೆಂಟ್ ಮಾಡಿ ತಿಳಿಸಿ.
ನಾಲ್ಕು ಕಲರು.
ಹ್ಞೂ, ನಾಲ್ಕು ಕಲರ್ ಇದೆ. ಕೆಳಗಡೆ ಎಲ್ಲ ಇದೆ, ಆ ಬ್ಲ್ಯಾಕು ಇದೆ.
ಅದು ಬ್ಲ್ಯಾಕ್ ಇದೆಯಾ?
ಟೋಟಲ್ ನಾಲ್ಕು ಕಲರ್ಸ್ ಇದೆ ಇದು.
ಅದು ಇಟ್ಬಿಡು.
ಹ್ಞೂ, ಅದು ಚೆನ್ನಾಗಿದೆ ಕಲರ್.
ಬ್ಲ್ಯಾಕ್ ಕೊಡ್ದೆ.
ಬ್ಲ್ಯಾಕ್. ಇದರಲ್ಲೂ ಎಮ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಸೈಜ್ ಇದೆ.
ಇನ್ನೊಂದು ಕಲರ್ ಎಲ್ಲೋ ಇದು
ಸೊ ಇವಾಗ ನೋಡ್ತಾ ಇರೋದು ಈ ಡ್ರೆಸ್ಸು ಟೂ ಪೀಸ್ ಸೆಟ್ಟು. ಇದರಲ್ಲೂ ಕೂಡ ಒಂದು ಎರಡು ಮೂರು ಕಲರ್ಸ್ ಇದೆ. ಚೆನ್ನಾಗಿದೆ ಇದು ಕೂಡ ಕ್ಲಾತು. ಸೊ ಇದು ಕೂಡ ಎಮ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಸೈಜಸ್ ಇದೆ.
ಸೈಜು ಇದೆ.
ಸೈಜ್.
ಇದು ಎಷ್ಟು? ಏಯ್ಟ್ ಫಿಫ್ಟಿನಾ?
ಹಾಂ, ಇದೆಲ್ಲ ಸೇಮ್.
ಸೇಮ್.
ಎರಡು ಕಲರ್ಸ್.
ಎಕ್ಸಾಕ್ಟಾಗಿ ಎಲ್ಲ ಡ್ರೆಸ್ಸದು ವೀಡಿಯೋಸ್ನಲ್ಲಿ ರೇಟ್ ಹೇಳೋಕ್ಕಾಗಲ್ಲ. ಸೊ ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನೊಂದೇನು ಅಂತಂದರೆ, ನಾನು ತುಂಬ ಲೇಟಾಗಿ ಹೋದಾಗ ಏನಾಗುತ್ತೆ ಅಂದರೆ ಕಸ್ಟಮರ್ ತುಂಬಾ ಇರ್ತಾರೆ, ನನಗೆ ವೀಡಿಯೋ ಮಾಡೋದಕ್ಕಾಗ್ತಾ ಇರಲ್ಲ. ಸೊ ಡಿಸ್ಟರ್ಬೆನ್ಸ್ ಬರ್ತಾ ಇರುತ್ತೆ. ಅಲ್ಲಿ ರೇಟ್ನ ಕೇಳಿದಾಗ ಸರಿ ಕೇಳಿಸಿರಲ್ಲ. ಸೊ ಹೀಗೆಲ್ಲ ಆಗಿರುತ್ತೆ. ಸೊ ಇವಾಗೂ ಹಾಗೆ ಆಗಿದೆ, ಒಂದಷ್ಟು ಕಸ್ಟಮರ್ ಇದ್ದರು.
ಅದರಲ್ಲಿ ಬ್ಲ್ಯಾಕಲ್ಲಿ ಕಲರ್ ಇದೆಯಾ?
ಬ್ಲ್ಯಾಕ್ ಇದೆ ಸರ್.
ಅದರಲ್ಲಿ ಇದರಲ್ಲೂ ಬ್ಲ್ಯಾಕ್ ಇದೆ.
ಹಾಂ, ಅದರಲ್ಲಿ ಇದರಲ್ಲಿ ಇದರಲ್ಲಿ ಬ್ಲ್ಯಾಕ್ ಇದೆ.
ಎರಡು ಕಲರು.
ಹ್ಞೂ, ಎರಡು ಕಲರು. Two piece set Shweta, ಇದು ಬಂದು ಸೆವೆನ್ ಹಂಡ್ರೆಡ್ ಅಂತ.
ಅದು ಓಪನ್ ಮಾಡಿ. black. ಸೆವೆನ್ ಹಂಡ್ರೆಡು. ಹ್ಞೂ, ಇದು
ಇದು black cotton Nine fifty.
cotton. ಆದಷ್ಟು ಎಲ್ಲ ಕಾಟನೇ ತಂದಿದ್ದಾರೆ. ಸೊ ಬ್ಲ್ಯಾಕ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾವೆ.
ಈ ಸಲ ಏನು ಅಂತಂದರೆ ನೋಡಿ, ಇದು ಅಷ್ಟೇ ಸಿಂಗಲ್ ಕಲರು, ಸೈಜಸ್ ಎಲ್ಲ ಸೈಜು ಇದೆ. ಸೊ ಈ ಸಲ ಹೇಳ್ತಾ ಇದ್ರು ಡ್ರೆಸ್ಸಸ್ಸಲ್ಲೆಲ್ಲ ಸಿಂಗಲ್ ಕಲರೇ ತೊಗೊಂಬಂದಿದ್ದೀನಿ, ಸೈಜಸ್ ಸಿಗುತ್ತೆ. ನೆಕ್ಸ್ಟು ನೆಕ್ಸ್ಟ್ ವೀಕ್ ಅವ್ರು ಹೋಗ್ತಾ ಇದ್ದಾರೆ, ಆವಾಗೂ ಕೂಡ ಒಳ್ಳೆ ಕಲೆಕ್ಷನ್ ಬರುತ್ತೆ. ಸೊ ನಂಬರ್ ಕೂಡ ನಾನು ಶೇರ್ ಮಾಡ್ತಾ ಇರ್ತೀನಿ, ಕಾಲ್ ಮಾಡಿ ಬೇಕಾದರೆ ನೀವು. ಯಾವ್ದಾದ್ರು ಡ್ರೆಸ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಬೇಕಾದರೆ ತೊಗೋಬೋದು. ಇದು ಕೂಡ ತುಂಬ ಚೆನ್ನಾಗಿದೆ.
ಏನು ಅಂದರೆ ಎಲ್ಲ
ಎಲ್ಲವೂ ಕೂಡ ಪ್ಯೂರ್ ಕಾಟನು. ಇದು ನೋಡಿ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ, ತುಂಬ ಚೆನ್ನಾಗಿದೆ. ಪಾಕೆಟ್ ಕೂಡ ಇದೆ ಇದರಲ್ಲಿ. ಸೊ ಇನ್ನು ಸಿಂಗಲ್ ಟಾಪ್ಸ್ಗಳು ಬೇಕು ಅಂತಂದರೆ ಎಲ್ಲ ಒಂದು ಫೈವ್ ಫಿಫ್ಟಿ ರೇಂಜಲ್ಲಿದೆ. ತುಂಬ ಚೆನ್ನಾಗಿದೆ, ಎಲ್ಲ ಫ್ಯಾನ್ಸಿಯಾಗಿ ತುಂಬ ಚೆನ್ನಾಗಿದೆ. ಆಲ್ರೆಡಿ ಒಂದಷ್ಟು ಪರ್ಚೇಸ್ ಮಾಡ್ತಾಯಿದ್ರು ನಾನು ಇಲ್ಲಿಗೆ ಬಂದಾಗ. ಸೊ ನೋಡಿ ಪಾಪ ಅವ್ರಿಗೆ ಬಟ್ಟೆಗಳನ್ನ ಮಡ್ಚೋಕ್ಕೆ ಬಿಡಲ್ಲ ಕಸ್ಟಮರ್ಗಳು, ಅಷ್ಟು ಕಸ್ಟಮರ್ ಇರ್ತಾರೆ, ತೆಗೆದು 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 ಹಾಕ್ತಾನೆ ಇರ್ತಾರೆ, ಫೋಲ್ಡಿಂಗೇ ಮಾಡೋಕ್ಕಾಗಲ್ಲ ಅವ್ರಿಗೆ. ನೋಡಿ ಇವೆಲ್ಲ ಸಿಂಗಲ್ ಟಾಪ್ಸು ನಿಮಗೆ ಐನೂರೈವತ್ತು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಸೊ ಜಾಸ್ತಿ ತೊಗೊಂಡಾಗ ನಿಮಗೊಂದು ಡಿಸ್ಕೌಂಟ್ ಕೂಡ ಸಿಗತ್ತೆ. ಇದು ನಾನು ಹೇಳೋದು ಫೈನಲ್ ರೇಟಲ್ಲ, ಅಲ್ಲಿ ಹೋದಾಗ ನಿಮ್ಗೊಂದು ಸ್ವಲ್ಪ ಡಿಸ್ಕೌಂಟ್ ರೇಟಲ್ಲೂ ಕೂಡ ಸಿಗುತ್ತೆ.
ಒಂದು ಖುಷಿ.
ಖುಷಿ ಏನು ಅಂದರೆ ಸ್ನೇಹಿತರೆ, ಇವ್ರ ಶಾಪ್ಗೆ ವೀಡಿಯೋಸ್ನ ನೋಡಿಕೊಂಡು ಮುಂಬೈಯಿಂದ ಇವ್ರ ಡ್ರೆಸ್ಗಳೆಲ್ಲವೂ ಆಲ್ರೆಡಿ ಫಾರಿನಿಗೆ ಕೂಡ ಹೋಗಿದ್ದಾವೆ. ಸೊ ತುಂಬ ಡ್ರೆಸ್ಗಳನ್ನ ಇವ್ರ ಶಾಪಲ್ಲಿ ಲೈಕ್ ಮಾಡ್ತಾರೆ. ಬಹಳ ಜನ ದೂರ ದೂರದಿಂದ ಊರಿಂದ ಬಂದು ಪರ್ಚೇಸ್ ಮಾಡಿದ್ದಾರೆ. ಸೊ ಬಹಳಷ್ಟು ವೀವರ್ಸ್ ಕೂಡ ಇವ್ರ ಶಾಪಲ್ಲಿ ನನಗೆ ಸಿಗ್ತಾ ಇರ್ತಾರೆ, ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಎಲ್ರಿಗೂ ಒಂದು ಒಳ್ಳೆ ಬಜೆಟಲ್ಲಿ ಒಳ್ಳೊಳ್ಳೆ ಡ್ರೆಸ್ಗಳು ಸಿಗಲಿ ಅನ್ನೋದೇ ನನ್ನ ಉದ್ದೇಶ ನಮ್ಮ ಹೆಣ್ಮಕ್ಳಿಗೆ. ಸೊ ಹಾಗಾಗಿ ನಾನು ಇವ್ರ ಶಾಪ್ನ ತುಂಬ ಲೈಕ್ ಮಾಡ್ತೀನಿ. ಬಜೆಟ್ ಫ್ರೆಂಡ್ಲಿ ಡ್ರೆಸ್ಗಳೆಲ್ಲವೂ ಕೂಡ. ಸೊ ಬಜೆಟ್ ಫ್ರೆಂಡ್ಲಿ ಇದ್ದಾಗ ಎಲ್ಲ ಹೆಣ್ಮಕ್ಳು ಕೂಡ ಖುಷಿಯಾಗಿ ತಗೋತಾರಲ್ವ. ಸೊ ಅವರು ಕೂಡ ಪಾಪ ರೀಸನಬಲ್ ರೇಟಲ್ಲೇ ಎಲ್ಲ ಹೆಣ್ಮಕ್ಳಿಗೂ ಕೂಡ ಕೊಡ್ತಾ ಇದ್ದಾರೆ. ಎಲ್ಲ ಸಿಂಗಲ್ ಟಾಪ್ಸ್ಗಳು ಸುಮ್ಮನೆ ವೀಡಿಯೋ ಅಂತ ಸ್ವಲ್ಪ ತೊಗೊಂಡಿದ್ದೀವಿ. ಸೊ ನಿಮ್ಗೆ ಹೆಚ್ಚಿನ ಕಲೆಕ್ಷನ್ ಬೇಕು ಅಂದರೆ ಶಾಪ್ಗೆ ವಿಸಿಟ್ ಮಾಡಿ. ಇನ್ನೊಂದೇನು ಅಂತಂದರೆ ಹೇಳಿದ್ನಲ್ಲ, ಇವ್ರದ್ದು ಹೊಸ ಶಾಪ್ ಓಪನ್ ಆದಮೇಲಂತೂ ಇನ್ನೂ ಅದ್ಭುತವಾದಂಥ ಕಲೆಕ್ಷನ್ ಸಿಗುತ್ತೆ. ಲೇಡೀಸಿಗೆ ಏನೇನೆಲ್ಲ ಡ್ರೆಸ್ಗಳು ಬೇಕು ಎಲ್ಲವೂ ಕೂಡ, ಇನ್ನರು ಎಲ್ಲವೂ ಕೂಡ ಸಿಗುತ್ತೆ. ನಾನಿಲ್ಲಿ ನಾನು ನಿಮಗೆ ತೋರಿಸೋದು ಡ್ರೆಸ್ಗಳು ಮಾತ್ರ. Three piece set, two piece set, dupatta ಸೆಟ್ಗಳು ಕೂಡ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಗ್ರ್ಯಾಂಡಾಗಿರೋದು ಇದೆ, ಸಿಂಪಲಾಗಿರೋದು ಇದೆ, ವೆಸ್ಟರ್ನ್ ವೇರ್ ಇದೆ, ನೈಟ್ ಡ್ರೆಸ್ ಇದೆ, ನೈಟಿಗಳು, ಸೊ ಎಲ್ಲವೂ ಕೂಡ ಸಿಗುತ್ತೆ. ಒಂದೇ ಶಾಪಲ್ಲಿ ನಿಮ್ಗೆ ಎಲ್ಲ ಥರ ಸಿಗುತ್ತೆ. ಈವನ್ ಎಲ್ಲ ಜೆಂಟ್ಸ್ ಕೂಡ ಬಂದು ಪರ್ಚೇಸ್ ಮಾಡ್ತಾ ಇರ್ತಾರೆ, ಹೇಳಿ ಕಳಿಸಿರ್ತಾರೆ ಲೇಡೀಸು. ಇನ್ನು ಗಂಡು ಮಕ್ಕಳು ಕೂಡ ಬಂದು ಡ್ರೆಸ್ಗಳನ್ನ ಖರೀದಿ ಮಾಡ್ತಾ ಇರ್ತಾರೆ. ಅದು ಒಂದು ಖುಷಿ ವಿಚಾರ. ಸೊ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಕಲೆಕ್ಷನು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಗೊತ್ತಲ್ಲ, ಇಷ್ಟ ಆದರೆ ಶಾಪಿಗೆ ವಿಸಿಟ್ ಮಾಡಿ, ಕಾಲ್ ಮಾಡಿ. ಸೊ ಅವ್ರ ನಂಬರು ಎರಡು ನಂಬರ್ನ ನಾನು ನಿಮಗೆ ಶೇರ್ ಮಾಡಿರ್ತೀನಿ ನೋಡಿ. ಸೊ ಇದರಲ್ಲೂ ಕೂಡ ಸೈಜಸ್ ಎಲ್ಲನೂ ಇದೆ. ಎಮ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಕೂಡ ಟಾಪ್ಸು ಸಿಗುತ್ತೆ ನಿಮಗೆ. ಕೆಲವೊಂದು ಸಾರಿ ಹಬ್ಬಗಳು ಈ ಥರದ್ದೆಲ್ಲ ಬಂದಾಗ ಆಫರ್ ಕೂಡ ಇಡ್ತಾರೆ ಯಾವಾಗಲೂ ಕೂಡ. ಸೊ ನಮ್ಮ ಗುಬ್ಬಿಲಂತೂ ಬೆಸ್ಟ್ ಶಾಪ್ ಡ್ರೆಸ್ಗಳಿಗೆ ಅಂತಲೇ ಹೇಳ್ಬೋದು. ಬೆಸ್ಟ್ ಕಲೆಕ್ಷನ್ನು ಜೊತೆಗೆ ಬೆಸ್ಟ್ ರೀಸನಬಲ್ ರೇಟ್ ಅಂತಲೇ ಹೇಳ್ಬೋದು. ನಿಮ್ಗೆ ಗೊತ್ತೇ ಇರುತ್ತೆ, ನಾನು ಯಾವಾಗಲೂ ಅಷ್ಟೇ ಕ್ವಾಲಿಟಿ ಚೆನ್ನಾಗಿಲ್ಲ ಅಥವಾ ಡ್ರೆಸ್ಸಸ್ ಚೆನ್ನಾಗಿಲ್ಲ, ಅಮೌಂಟ್ ಜಾಸ್ತಿ ಇದೆ ಡ್ರೆಸ್ಗಳದ್ದು, ಹೀಗೆಲ್ಲ ಇದ್ದರೆ ನಾನು ಖಂಡಿತ ವೀಡಿಯೋ ಮಾಡಲ್ಲ. ಬಟ್ ಇವ್ರ ಅಂಗಡಿ ಅಂತೂ ನಂಗೆ ತುಂಬಾ ಇಷ್ಟ, ಡ್ರೆಸ್ಗಳೆಲ್ಲವೂ ಕೂಡ ರೀಸನಬಲ್ ರೇಟು. ಹಾಗಾಗಿ ಸೊ ಟಾಪ್ಸು ನೋಡಿ ಇವಾಗ ನೋಡ್ತಾ ಇದ್ದೀರಲ್ಲ, ಸಿಂಗಲ್ ಟಾಪ್ಸು ವೀಡಿಯೋಗಂತ ಒಂದು ಸ್ವಲ್ಪ ತೊಗೋತಾ ಇದ್ದೀನಿ. ಸೊ ಎಲ್ಲ ಸೈಜಲ್ಲೂ ಕೂಡ ಇದೆ.
ಇದು ಮಾಡಿ.
ನೋಡಿ, ಇದು ತುಂಬ ಜನ ಬ್ಲ್ಯಾಕಲ್ಲಿ ಕೇಳಿದ್ರಂತೆ, ಇದು ಮತ್ತೆ ರೀಸ್ಟಾಕ್ ಆಗಿದೆ. ಯಾರೆಲ್ಲ ಬ್ಲ್ಯಾಕ್ ಕೇಳಿದ್ರಿ ಬಂದು ತೊಗೊಂಡೋಗಿ, ಯಾಕೆಂದರೆ ಇರಲ್ಲ ಶಾಪಲ್ಲಿ ಹೆಚ್ಚಿಗೆ ದಿವಸ, ಒಂದು ಟೂ ಡೇಸಲ್ಲೆಲ್ಲ ಖಾಲಿ ಆಗಿಬಿಡುತ್ತೆ.
ಸೆಟ್ ಅದು.
Three piece ಕಾಟನ್ ಸಿಲ್ಕ್ ಮೆಟೀರಿಯಲ್ ಇದು.
ಹ್ಞೂ ಮಿಸ್ ಮಾಡಿದ್ರಾ? ಸಿಲ್ಕಾ?
ಹಾ, ಸಿಲ್ಕ್. ಒಂದು ಯಾರೋ ಕೇಳಿದ್ರು ಅಂದಿದ್ರು.
ಹ್ಞೂ ಇದೇನು ರೇಟ್ ಶ್ವೇತಾ?
ಇದೆಲ್ಲ same rate.
Nine fifty?
Eight.
Eight.
Eight eight.
ಇದರಲ್ಲೂ ಸೈಜ್ ಇದೆಯಾ?
ಹ್ಞೂ, ಎಂ ಟು ಡಬಲ್.
ಒಂದಷ್ಟು ಕಲೆಕ್ಷನ್ಗಳು ಕೂಡ ನಾನು ಕೂಡ ತೋರಿಸ್ತಾ ಇದ್ದೀನಿ. ಸೊ ಶ್ವೇತಾ ಅವ್ರು ಹೇಳ್ತಾ ಇರ್ತಾರೆ, ನೋಡಿ ಈ ಡ್ರೆಸ್ ಅಂತೂ ಸೂಪರಾಗಿದೆ, ನೀವು ಬಿಡಿ ಶ್ವೇತಾ ಅವರೇ, ಯಾವುದು ವೇರ್ ಮಾಡಿದ್ರು ಸೂಪರಾಗಿ ಕಾಣಿಸ್ತೀರ ಅಂತ ಹೇಳ್ತಾ ಇರ್ತಾರೆ. ಸೊ ಕಲೆಕ್ಷನ್ ಕೂಡ ಹಾಗೇ ಇದೆ. ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದರಲ್ಲಿ ಎಮ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಇದೆ. ಇದೆಲ್ಲ ತೌಸಂಡ್ ಮೇಲಿದೆ ರೇಟ್ ಇದು. ಅಂದರೆ thousand two fifty, thousand hundred, thousand fifty ಈ ಥರ ಈ ಥರ ಇದೆ. ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ ಸ್ನೇಹಿತರೆ, ಈ ಡ್ರೆಸ್ ಅಂತೂ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಸೊ ಇದೆಲ್ಲ sizes M to double X ಎಲ್ವರೆಗೂ ಇರೋದ್ರಿಂದ ನೀವು ಬೇಗ ಹೋದರೆ ನಿಮಗೆ ಡ್ರೆಸ್ಸಸ್ಗಳು ಸಿಗುತ್ತೆ. ಇದರಲ್ಲೂ ಕೂಡ ನೋಡಿ, ಇದು ಎರಡು ಕಲರ್ಸ್ ಇದೆ. ಇದು ಕೂಡ ತುಂಬಾ ಇಷ್ಟ ಆಯಿತು. ಪ್ಯೂರ್ ಕಾಟನ್ ಇದು. ಸೊ ನಿಮಗೆಲ್ಲ ಯಾವ್ಯಾವ ಡ್ರೆಸ್ ಇಷ್ಟ ಆಯಿತು, ಏನು ಅಂತ ಕಮೆಂಟ್ ಮಾಡಿ. ಸೊ ಇವ್ರ ಶಾಪಲ್ಲಿ ಡ್ರೆಸ್ಗಳು ಇಷ್ಟ ಆಗ್ತಾ ಇದೆಯಾ, ರೀಸನಬಲ್ ರೇಟಲ್ಲಿ ಸಿಗ್ತಾ ಇದೆಯಾ, ಎಲ್ಲನೂ ಕೂಡ ಕಮೆಂಟ್ ಮಾಡಿ. ಸೊ ಇದು ಇರೋದು ನಮ್ಮ ತುಮಕೂರು ಡಿಸ್ಟಿಕ್ ಗುಬ್ಬಿನಲ್ಲಿ. ಅಡ್ರೆಸ್ ಆಲ್ರೆಡಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ.
ಬಂದು ಮಸೀದಿ ಕಾಂಪ್ಲೆಕ್ಸ್ ಅಲ್ಲಿ ಇರುವಂಥದ್ದು, ಮಹಾವೀರ ರಸ್ತೆ.
ಇನ್ನೂ ಗೊತ್ತಾಗಲಿಲ್ಲ ಅಂದರೆ ವೀರಶೈವ ಬ್ಯಾಂಕ್ ಆಪೋಸಿಟೇ ಇರುವಂಥದ್ದು. ಹೆಚ್ಚಿನದಾಗಿ ಕಲೆಕ್ಷನ್ ಬೇಕು ಅಂತ ಅಂದರೆ ಶ್ರೀ ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡಿಗೆ ಭೇಟಿ ಮಾಡಿ ಸ್ನೇಹಿತರೆ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.